ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಮನೆ ಮಗ ನಿಸರ್ಗ ಚಾರಿಟೇಬಲ್ ಟ್ರಸ್ಟ್ ನಿರಾಶ್ರಿತರ ವೃದ್ಧಾಶ್ರಮದಿಂದ ಸ್ನೇಹಿತರೆ ನಾನು ಈ ವಿಡಿಯೋ ಮಾಡಕ್ಕೆ ಕಾರಣ ಏನು ಅಂತಂದ್ರೆ ಇವತ್ತು ನಮ್ಮ ಆಶ್ರಮದಲ್ಲಿ ಒಂದು ಇಪ್ಪತ್ತೈದಕ್ಕಿಂತ ಹೆಚ್ಚು ವಯಸ್ಸಾದಂತವರಿಗೆ ಮತ್ತು ನಿರಾಶ್ರಿತರಿಗೆ ನಾವು ಒಂದು ಆಶ್ರಯ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ ಸ್ನೇಹಿತರೆ ನಮ್ಗೆ ಏನಂತಂದ್ರೆ ಒಂದು ತಿಂಗಳಾದರೆ ಒಂದು ಊಟಕ್ಕೆ ಆಗ್ಲಿ ಒಂದು ಮನೆ ಬಾಡಿಗೆಗಾಗ್ಲಿ ಮನಿಶೇರಿಗಾಗ್ಲಿ ಹಾಲಿಗಾಗ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ ಸ್ನೇಹಿತರೆ ದಯವಿಟ್ಟು ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂತಂದ್ರೆ ನೀವು ಈ ವಿಡಿಯೋನ ಶೇರ್ ಮಾಡಿ ಮತ್ತೆ ನಿಮ್ಮ ಕೈಲಾದಂತ ಒಂದು ಸಹಾಯವನ್ನು ಮಾಡಿ ಯಾಕಂದ್ರೆ ತುಂಬಾ ತುಂಬಾ ಕಷ್ಟದಲ್ಲಿದೆ ಸಂಸ್ಥೆ ಇವತ್ತು ನಮ್ಗೆ ಒಂದು ರಾಜಕಾರಣದಿಂದಾಗ್ಲಿ ಗೋರ್ಮೆಂಟ್ ಇಂದಾಗ್ಲಿ ಯಾವ್ದು ಆದಾಯ ಇಲ್ಲ ದಾನಿಗಳಿಂದ ನಮ್ಮ ಆಶ್ರಮ ನಡೀತಾ ಇದೆ ದಯವಿಟ್ಟು ನಿಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಮತ್ತೆ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ನೀವು ಸಹಾಯ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಕೈಲಾದಂತ ಒಂದು ಸಹಾಯವನ್ನು ಮಾಡಿ ಬೇರೆಯವರಿಗೆ ಈ ವಿಡಿಯೋನ ತಲುಪ್ತಿ ಇನ್ನು ಯಾಕಂತಂದ್ರೆ ಎಷ್ಟೋ ಜನರಿಗೆ ಇವತ್ತು ಊಟ ಇಲ್ಲದೆ ಆಹಾರ ಇಲ್ಲದೆ ಇವತ್ತು ಒಂದು ಇರ್ತಾರೆ ಅವರಿಗೆ ಒಂದು ನಾವು ಆಶ್ರಯ ಕೊಡ್ತಕ್ಕಂತ ಕೆಲಸ ಮಾಡಬೇಕು ಅಂತಂದ್ರೆ ನಿಮ್ಮ ಈ ಒಂದು ಸಹಾಯ ನಮಗೆ ಬಹಳ ಮುಖ್ಯವಾಗಿರುತ್ತೆ ದಯವಿಟ್ಟು ದಯವಿಟ್ಟು ವಿಡಿಯೋನ ಶೇರ್ ಮುಖಾಂತರ ಶೇರ್ ಮಾಡೋದ್ರ ಮುಖಾಂತರ ನೀವು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಹಾಗ ಪ್ರವೀಣ್ ಸರ್ ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯವನ್ನು ನೀವು ಮಾಡಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ರಿ ಸ್ಟಾಪ್ ಮಾಡಿದ್ರಿ ಅಂತ ಗೊತ್ತಾಗಿದೆ ದಯವಿಟ್ಟು ದಯವಿಟ್ಟು ನಿಲ್ಸಕ್ಕೆ ಹೋಗ್ಬಿಡಿ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್